ನಮಸ್ಕಾರ. ಸಾವಿರಾರು ವರ್ಷಗಳಿಂದ ಆಚರಣೆಯಲ್ಲಿರುವ ಒಂದು ಹಬ್ಬ. ಕೇವಲ 7 ದಿನ ಹುಳಿಯಿಲ್ಲದ ರೊಟ್ಟಿಯನ್ನೇ ತಿನ್ನಬೇಕು ಅನ್ನೋ ಒಂದು ಸರಳ ನಿಯಮ. ಆದರೆ ಇದರ ಹಿಂದೆ ಒಂದು ಆಳವಾದ, ಗುಪ್ತವಾದ ಅರ್ಥ ಇದೆ. ಈ ಒಂದು ವಿಶ್ಲೇಷಣೆಯಲ್ಲಿ ಒಂದು ಪ್ರಾಚೀನ ಹೀಬ್ರೂ ಹಬ್ಬವು ಕ್ರಿಸ್ತ ಧರ್ಮದ ಮೂಲ ನಂಬಿಕೆಗಳ ಜೊತೆ ಹೇಗೆ ಬೆಸೆದುಕೊಂಡಿದೆ ಅಂತ ನೋಡೋಣ.
ಹೌದು, ಇದೇ ಪ್ರಶ್ನೆ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಇದು ಕೇವಲ ಒಂದು ಆಹಾರದ ನಿಯಮ ಆಗಿರಲಿಲ್ಲ. ಇದರ ಹಿಂದೆ ತಲೆಮಾರುಗಳಿಂದ ಸಾಗಬೇಕಾದ ಒಂದು ಪ್ರಮುಖ ಸಂದೇಶ ಇತ್ತು. ಹಾಗಾದ್ರೆ ಈ 7 ದಿನಗಳ ಆಚರಣೆಯ ಹಿಂದಿನ ರಹಸ್ಯವಾದರೂ ಏನು? ಬನ್ನಿ, ಅದರ ಗುಪ್ತ ಅರ್ಥವನ್ನು ಒಟ್ಟಿಗೆ ಭೇದಿಸೋಣ.
ಸರಿ, ಹಾಗಾದ್ರೆ ಮೊದಲು ನಾವು ಟೈಮ್ ಮಷೀನ್ ಹತ್ತಿ ಹಿಂದಕ್ಕೆ ಹೋಗೋಣ. ಈ ಆಚರಣೆ ಎಲ್ಲಿಂದ ಬಂತು? ಇದನ್ನ ಯಾರು ಮತ್ತು ಯಾಕೆ ಸ್ಥಾಪಿಸಿದ್ರು? ಈ ಪ್ರಾಚೀನ ಆಜ್ಞೆಯ ಮೂಲವನ್ನ ಅರ್ಥ ಮಾಡ್ಕೊಂಡ್ರೆ ಇದರ ಮಹತ್ವ ನಮಗೆ ಸ್ಪಷ್ಟವಾಗುತ್ತೆ.
ನೋಡಿ, ಹುಳಿಯಿಲ್ಲದೆ ರೊಟ್ಟಿಯ ಹಬ್ಬ ಅನ್ನೋದು ಕೇವಲ ಒಂದು ಸಂಪ್ರದಾಯ ಆಗಿರ್ಲಿಲ್ಲ. ಅದು ದೈವಿಕವಾಗಿ ನೀಡಿದ ಒಂದು ಆಜ್ಞೆಯಾಗಿತ್ತು. ಇದು ಇಸ್ರಾಯೇಲ್ಯರ ಇತಿಹಾಸದ ಒಂದು ನಿರ್ಣಾಯಕ ಕ್ಷಣಕ್ಕೆ, ಅಂದ್ರೆ ಐಗುಪ್ತದ ದಾಸತ್ವದಿಂದ ಅವರ ಅದ್ಭುತ ವಿಮೋಚನೆಗೆ ನೇರವಾಗಿ ಸಂಬಂಧಪಟ್ಟಿತ್ತು. ಅಂದ್ರೆ ಇದು ಕೇವಲ ಒಂದು ಹಬ್ಬವಲ್ಲ, ಬದಲಾಗಿ ಸ್ವಾತಂತ್ರ್ಯದ ಒಂದು ಜೀವಂತ ಸ್ಮಾರಕವಾಗಿತ್ತು.
ಈ ಹಬ್ಬದ ನಿಯಮಗಳು ತುಂಬಾನೇ ಸ್ಪಷ್ಟವಾಗಿದ್ವು. ಲೇವಿಕಾಂಡ 23ನೇ ಅಧ್ಯಾಯದ ಪ್ರಕಾರ ಪಸ್ಕಾ ಹಬ್ಬ 14ನೇ ದಿನದಂದು ನಡೀತಿತ್ತು. ಅದರ ಮಾರನೇ ದಿನ, ಅಂದ್ರೆ 15ನೇ ದಿನದಿಂದ ಸತತ 7 ದಿನಗಳ ಕಾಲ ಹುಳಿಯಿಲ್ಲದ ರೊಟ್ಟಿಯ ಹಬ್ಬವನ್ನು ಆಚರಿಸಬೇಕಿತ್ತು. ಈ ಸಮಯದಲ್ಲಿ ಬೇರೆ ಯಾವುದೇ ರೀತಿಯ ಹುಳಿರೋ ರೊಟ್ಟಿಗೆ ಜಾಗವೇ ಇರ್ಲಿಲ್ಲ. ಅಷ್ಟು ಕಟ್ಟುನಿಟ್ಟಿನ ಆಚರಣೆ ಇದು.
ಇಲ್ಲಿಯವರೆಗೆ ನಾವು ಹಬ್ಬದ ಏನು ಮತ್ತು ಹೇಗೆ ಅಂತ ನೋಡಿದ್ವಿ. ಆದ್ರೆ ಎಲ್ಲಕ್ಕಿಂತ ಮುಖ್ಯವಾದ ಪ್ರಶ್ನೆ ಯಾಕೆ? ಹುಳಿಯಿಲ್ಲದ ರೊಟ್ಟಿಯನ್ನೇ ಯಾಕೆ ತಿನ್ಬೇಕು? ಇದರ ಹಿಂದಿನ ಸಾಂಕೇತಿಕ ಅರ್ಥವೇನು? ಅದನ್ನ ಈಗ ಪರಿಶೋಧಿಸೋಣ.
ಈಗ ನೋಡಿ, ಈ ವಿಷಯ ನಮ್ಮ ಇವತ್ತಿನ ಚರ್ಚೆಯ ಹೃದಯ ಭಾಗ ಅಂತಾನೆ ಹೇಳ್ಬೋದು. ಇಲ್ಲಿ ಹುಳಿ ಅಂದ್ರೆ ಕೇವಲ ಯೀಸ್ಟ್ ಅಲ್ಲ, ಇದು ಒಂದು ಶಕ್ತಿಯುತವಾದ ರೂಪಕ. ಇದು ಮನುಷ್ಯರು ಮಾಡಿದ ಕಟ್ಟಳೆಗಳು, ಕಪಟ ಮತ್ತು ಸುಳ್ಳು ಬೋಧನೆಗಳಂತಹ ಭ್ರಷ್ಟಗೊಳಿಸುವ ಪ್ರಭಾವಗಳನ್ನ ಪ್ರತಿನಿಧಿಸುತ್ತೆ. ಇದಕ್ಕೆ ವಿರುದ್ಧವಾಗಿ ಹುಳಿಯಿಲ್ಲದ ರೊಟ್ಟಿ ಶುದ್ಧತೆ, ಪ್ರಾಮಾಣಿಕತೆ ಮತ್ತು ದೇವರ ಸತ್ಯವನ್ನ ಸಂಕೇತಿಸುತ್ತೆ. ಕತ್ತಲು ಮತ್ತು ಬೆಳಕಿನ ನಡುವೆ ಇರುವ ವ್ಯತ್ಯಾಸದಷ್ಟೇ ಸ್ಪಷ್ಟವಾಗಿದೆ ಇದು.
ಈ ವಾಕ್ಯದ ಅರ್ಥ ಎಷ್ಟು ಸರಳ ಆದ್ರೂ ಅಷ್ಟೇ ಗಂಭೀರ. ಒಂದು ಹನಿ ವಿಷ ಇಡೀ ಬಿಂದಿಗೆ ನೀರನ್ನ ಹೇಗೆ ಹಾಳು ಮಾಡುತ್ತೋ, ಅದೇ ರೀತಿ ಒಂದು ಸಣ್ಣ ಪ್ರಮಾಣದ ನಕಾರಾತ್ಮಕ ಪ್ರಭಾವ, ಅಂದ್ರೆ ಈ ಹುಳಿ ಒಬ್ಬ ವ್ಯಕ್ತಿಯ ನಂಬಿಕೆಯನ್ನಾಗ್ಲಿ ಅಥವಾ ಒಂದು ಸಮುದಾಯವನ್ನಾಗ್ಲಿ ಸಂಪೂರ್ಣವಾಗಿ ಹೇಗೆ ಭ್ರಷ್ಟಗೊಳಿಸಬಹುದು ಅಂತ ಇದು ತೋರಿಸುತ್ತೆ. ಈ ಸಾಂಕೇತಿಕ ಸಂಘರ್ಷ ಬರೀ ಒಂದು ಥಿಯರಿ ಆಗಿರ್ಲಿಲ್ಲ ಗೊತ್ತಾ? ಇದು ನಿಜ ಜೀವನದಲ್ಲಿ ನಡೀತಿತ್ತು. ಯೇಸುವಿನ ಕಾಲದಲ್ಲಿ ಇದು ಹೇಗೆ ಕಾಣಿಸ್ಕೊಂಡಿತು ಅಂತ ನೋಡಕ್ಕೆ ನಾವು ಸುವಾರ್ತೆಗಳಲ್ಲಿನ ಒಂದು ಪ್ರಮುಖ ಘಟನೆಗೆ ಹೋಗೋಣ.
ಯೇಸು ಫರಿಸಾಯರನ್ನ ನೇರವಾಗಿ ಎದುರಿಸಿದಾಗ ಅವರ ಮೇಲೆ ಇಟ್ಟ ಗಂಭೀರ ಆರೋಪವೇ ಇದು. ಅವರು ದೇವರ ಆಜ್ಞೆಗಳನ್ನ ಬದಿಗಿಟ್ಟು ತಮ್ಮ ಸ್ವಂತ ಮನುಷ್ಯರು ಮಾಡಿದ ಸಂಪ್ರದಾಯಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾ ಇದ್ರು. ಇದೇ ನೋಡಿ ಯೇಸು ಎಚ್ಚರಿಸುತ್ತಿದ್ದ ಆ ಆಧ್ಯಾತ್ಮಿಕ ಹುಳಿಯಂದ್ರೆ.
ಮಾರ್ಕ 7ನೇ ಅಧ್ಯಾಯದಲ್ಲಿರೋ ಈ ಕೋರ್ಬಾನ್ ಅನ್ನೋ ಉದಾಹರಣೆ ತಗೊಳ್ಳೋಣ. ನೋಡಿ, ದೇವರ ಆಜ್ಞೆ ಎಷ್ಟೊಂದು ಕ್ಲಿಯರ್ ಆಗಿತ್ತು, ನಿನ್ನ ತಂದೆ ತಾಯಿಯನ್ನು ಸನ್ಮಾನಿಸು. ಆದರೆ ಫರಿಸಾಯರು ಒಂದು ಸಂಪ್ರದಾಯವನ್ನ ಶುರು ಮಾಡಿದ್ರು. ಯಾರಾದ್ರೂ ತಮ್ಮ ಆಸ್ತಿಯನ್ನ ಕೋರ್ಬಾನ್ ಅಂದ್ರೆ ದೇವರಿಗೆ ಅರ್ಪಣೆ ಅಂತ ಘೋಷಿಸ್ಬಿಟ್ರೆ ಆ ಮೂಲಕ ಅವರು ತಮ್ಮ ವಯಸ್ಸಾದ ಹೆತ್ತವರನ್ನ ನೋಡ್ಕೊಳ್ಳೋ ಜವಾಬ್ದಾರಿಯಿಂದ ತಪ್ಸ್ಕೊಳ್ಬೋದಿತ್ತು. ಹೀಗೆ ಅವರ ಹುಳಿ ಅಂದ್ರೆ ಮನುಷ್ಯರು ಮಾಡಿದ ಸಂಪ್ರದಾಯ ದೇವರ ಸ್ಪಷ್ಟ ಆಜ್ಞೆಯನ್ನೇ ನಿಷ್ಪ್ರಯೋಜನಕ ಮಾಡಿಬಿಡ್ತು.
ಫರಿಸಾಯರ ಈ ಧೋರಣೆಯನ್ನೇ ನಿಯಮವಾದ ಅಥವಾ ಲೀಗಲಿಸಂ ಅಂತ ಕರೆಯೋದು. ಸರಳವಾಗಿ ಹೇಳ್ಬೇಕು ಅಂದ್ರೆ ಹೊರಗಿನ ನಿಯಮಗಳನ್ನ ಮತ್ತು ಆಚರಣೆಗಳನ್ನ ಪಾಲಿಸೋದಕ್ಕೆ ಹೆಚ್ಚು ಒತ್ತು ಕೊಟ್ಟು ಅದರ ಹಿಂದಿರೋ ಪ್ರೀತಿ ಮತ್ತು ಕರುಣೆಯಂತಹ ಮೂಲ ಉದ್ದೇಶವನ್ನೇ ಮರೆತುಬಿಡೋದು. ಈ ಸೂತ್ರ ನೋಡಿ, ಇದು ವಿಷಯವನ್ನ ಇನ್ನಷ್ಟು ಸ್ಪಷ್ಟಪಡಿಸುತ್ತೆ. ಪ್ರೀತಿಯಿಂದ ಪ್ರೇರಿತವಾದ ಕ್ರಿಯೆ ಒಂದು ಸತ್ಕಾರ್ಯ. ಆದರೆ ಅದೇ ಕ್ರಿಯೆಯಿಂದ ಪ್ರೀತಿಯನ್ನ ತೆಗೆದುಹಾಕಿದರೆ ಅದು ಕೇವಲ ನಿರ್ಜೀವ ಮತ್ತು ಭ್ರಷ್ಟ ಆಚರಣೆಯಾಗುತ್ತೆ. ಪ್ರೀತಿ ಇಲ್ಲದ ಮೇಲೆ ಅದು ತನ್ನ ಆತ್ಮವನ್ನೇ ಕಳೆದುಕೊಂಡ ಒಂದು ವಿಕೃತ ಸತ್ಕಾರ್ಯ ಅಷ್ಟೇ. ಸರಿ, ಈಗ ನಾವು ಈ ಇಡೀ ಕಥೆಯ ಕ್ಲೈಮ್ಯಾಕ್ಸ್ಗೆ ಬಂದಿದ್ದೇವೆ. ಈ ಎಲ್ಲ ಪ್ರಾಚೀನ ಆಜ್ಞೆಗಳು, ಸಂಕೇತಗಳು ಮತ್ತು ಸಂಘರ್ಷಗಳು ಇತಿಹಾಸದೊಬ್ಬ ನಿರ್ಣಾಯಕ ವ್ಯಕ್ತಿ ಮತ್ತು ಒಂದು ಘಟನೆಯ ಕಡೆಗೆ ಹೇಗೆ ಬೆರಳು ತೋರಿಸ್ತಾ ಇದ್ವು? ಬನ್ನಿ ನೋಡೋಣ.
ಈ ಟೈಮ್ ಲೈನನ್ನ ಸ್ವಲ್ಪ ಗಮನ ಇಟ್ಟು ನೋಡಿ. ಪಸ್ಕದ ಕುರಿಮರಿಯನ್ನ ಬಲಿಕೊಡೋ ಸಮಯ ಮತ್ತು ಯೇಸುವಿನ ಮರಣದ ಸಮಯ ಗಂಟೆ ನಿಮಿಷಗಳವರೆಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ದೇವಾಲಯದಲ್ಲಿ ಕುರಿಗಳನ್ನ ಬಲಿಕೊಡ್ತಾ ಇದ್ದ ಅದೇ ಮಧ್ಯಾಹ್ನ 3 ಗಂಟೆಗೆ ಯೇಸು ಶಿಲುಬೆಯ ಮೇಲೆ ಪ್ರಾಣತ್ಯಾಗ ಮಾಡಿದ್ರು. ಇದು ಕಾಕತಾಳೀಯವಾಗಿ ಆಗೋಕೆ ಸಾಧ್ಯವೇ ಇಲ್ಲ ಅಲ್ವಾ? ಇದು ಒಂದು ದೈವಿಕ ಯೋಜನೆಯ ಪ್ರಬಲ ಸಾಕ್ಷಿಯಾಗಿ ನಿಲ್ಲುತ್ತೆ.
ಹಾಗಾದ್ರೆ ಇದರ ಅರ್ಥ ಏನು? ಪಸ್ಕದ ಕುರಿಮರಿ ಕೇವಲ ಒಂದು ಐತಿಹಾಸಿಕ ಸಿಂಬಲ್ ಆಗಿರಲಿಲ್ಲ. ಅಪೊಸ್ತಲ ಪೌಲನು ಇದನ್ನು ಸ್ಪಷ್ಟವಾಗಿ ಹೇಳ್ತಾನೆ, ಕ್ರಿಸ್ತನೇ ನಮ್ಮ ಪಸ್ಕದ ಕುರಿಮರಿ, ಆ ಪ್ರಾಚೀನ ಬಲಿಯ ಅಂತಿಮ ಮತ್ತು ಪರಿಪೂರ್ಣ ನೆರವೇರಿಕೆ. ಹಾಗಾದ್ರೆ ಈ ಐತಿಹಾಸಿಕ ಮತ್ತು ದೈವಿಕ ಹೊಂದಾಣಿಕೆ ಇವತ್ತಿನ ನಮ್ಮ ಜೀವನಕ್ಕೆ ಹೇಗೆ ಸಂಬಂಧಪಟ್ಟಿದ್ದು? ಇದರ ಪ್ರಾಯೋಗಿಕ ಅರ್ಥವೇನು? ಅದನ್ನ ಈಗ ನೋಡೋಣ. ಅಂದ್ರೆ ಇದ ಹಬ್ಬದ ಆಚರಣೆ ಅನ್ನೋದು ಅಕ್ಷರಶಃ ರೊಟ್ಟಿ ತಿನ್ನೋದ್ರ ಬಗ್ಗೆ ಅಲ್ಲ, ಬದಲಾಗಿ ನಮ್ಮ ಹೃದಯದ ಆಧ್ಯಾತ್ಮಿಕ ಸ್ಥಿತಿಯ ಬಗ್ಗೆ. ಆಚರಣೆಯು ಹೊರಗಿನ ಕ್ರಿಯೆಯಿಂದ ಒಳಗಿನ ಶುದ್ಧೀಕರಣದ ಕಡೆಗೆ ಬದಲಾಗಿದೆ.
ಇದನ್ನ ನಾವು ಪ್ರಾಕ್ಟಿಕಲ್ ಆಗಿ ಹೇಗೆ ಅಪ್ಲೈ ಮಾಡೋದು? ಹಿಂದೆ ಹೇಗೆ ಮನೆಯಿಂದ ಹುಳಿಯನ್ನ ತೆಗೆದುಹಾಕ್ತಿದ್ರೋ ಅದೇ ರೀತಿ ಇಂದು ನಾವು ನಮ್ಮ ಜೀವನದಿಂದ ಕೆಟ್ಟ ಪ್ರಭಾವಗಳನ್ನ ಸಕ್ರಿಯವಾಗಿ ತೆಗೆದುಹಾಕಬೇಕು. ದ್ವೇಷ, ದುಷ್ಟತನ ಮತ್ತು ಕಪಟದಂಥ ಹಳೆಯ ಹುಳಿಯನ್ನ ನಿರಂತರವಾಗಿ ಶುದ್ಧೀಕರಿಸಿ ಪ್ರಾಮಾಣಿಕತೆ ಮತ್ತು ಸತ್ಯದೊಂದಿಗೆ ಬದುಕಲು ಪ್ರಯತ್ನಿಸಬೇಕು.
ಈ ಒಂದು ಶಕ್ತಿಯುತ ಆತ್ಮಾವಲೋಕನದ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಈ ಪ್ರಾಚೀನ ಹಬ್ಬ ನಮ್ಗೆ ಕಲಿಸುವ ಪಾಠವನ್ನ ನಮ್ಮ ಜೀವನಕ್ಕೆ ಅಳವಡಿಸಿಕೊಂಡಾಗ ನಾವು ನಾವೇ ಕೇಳ್ಕೊಳ್ಬೇಕಾದ ಪ್ರಶ್ನೆ ಇದು: ಇಂದು ನಮ್ಮ ಜೀವನದಿಂದ ನಾವು ತೆಗೆದುಹಾಕಬೇಕಾದ ಹಳೆಯ ಹುಳಿ ಯಾವುದು?